ಸ್ನೇಹಿತರೆ, ಇಂದು ಡಿಸೆಂಬರ್ 23ನೇ ತಾರೀಕು ಶನಿವಾರ. ಈ ದಿನ ವಿಶೇಷತೆ ಅಂತಂದರೆ ಏಕಾದಶಿ. ಅದರಲ್ಲೂ ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ ಅಂತ ಕೂಡ ಕರಿತೀವಿ. ಈ ದಿನ ಶನಿವಾರ ಬಂದಿರೋದೇ ಒಂದು ಅದ್ಭುತವಾದಂತಹ ದಿನ. ಶನಿವಾರ ಏಕಾದಶಿ ಬಂದಿದೆ ಅಂದರೆ ವಿಶೇಷವಾದಂಥ ಶಕ್ತಿಯುತವಾದಂಥ ದಿನ. ಯಾಕಂದರೆ ಶನಿವಾರ ಶ್ರೀ ಮಹಾವಿಷ್ಣುವಿನ ಒಂದು ವಾರ. ಈ ದಿನ ವಿಷ್ಣುವಿನ ಆರಾಧನೆ ಮಾಡುವಂಥದ್ದು ವಿಶೇಷ. ಅದರಲ್ಲೂ ಈ ದಿನ ವೈಕುಂಠ ಏಕಾದಶಿ ಇರೋದು ನಮ್ಮ ಕರ್ಮಾದಿಗಳನ್ನೆಲ್ಲ ಕಳೆದುಕೊಂಡು ದೇವರ ಒಂದು ಮೊರೆ ಹೋದರೆ ಖಂಡಿತವಾಗ್ಲೂ ಬಂದಂತಹ ದಾರಿದ್ರ್ಯ ನಿವಾರಣೆಯಾಗಿ ದೇವರ ಒಂದು ಪರಿಪೂರ್ಣ ಆಶೀರ್ವಾದ, ಕೃಪಾ ಕಟಾಕ್ಷ ನಮ್ಮ ಮೇಲೆ ಸಿಗುತ್ತೆ. ನಮ್ಮ ಇಡೀ ಕುಟುಂಬ ಸಮೃದ್ಧ, ಸುಖವಾಗಿ, ನೆಮ್ಮದಿಯಾಗಿ ಮುಂಬರುವಂತಹ ಸಂವತ್ಸರದಲ್ಲಿ ಅದ್ಭುತವಾದಂತಹ ಜೀವನ ಬದಲಾವಣೆ ಆಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ದಿನ ನೀವು ಸ್ನಾನಾದಿಗಳಲ್ಲಿ ಈ ಒಂದು ವಸ್ತುವನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡುವಂಥದ್ದು, ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡುವಂಥದ್ದು, ವಿಷ್ಣುವಿನ ಆರಾಧನೆ ಮಾಡುವಂಥದ್ದು ತುಂಬ ವಿಶೇಷವಾದಂತಹ ದಿನ. 330 ಕೋಟಿ ದೇವರು ಅಂದರೆ ದೇವತೆಗಳೆಲ್ಲ ಹೋಗಿ ಉತ್ತರ ದ್ವಾರದ ಮುಖಾಂತರವಾಗಿ ವಿಷ್ಣುವನ್ನ ದರ್ಶನ ಮಾಡುವುದೇ ವಿಶೇಷ ಈ ವೈಕುಂಠ ಏಕಾದಶಿಯಲ್ಲಿ. ಆದ್ದರಿಂದ ದೇವಾಲಯಗಳಲ್ಲೂ ಕೂಡ ಉತ್ತರದ ದ್ವಾರವನ್ನು ತೆರೆದಿರ್ತಾರೆ. ಉತ್ತರ ದ್ವಾರದ ಮುಖಾಂತರವಾಗಿ ನೀವು ಶ್ರೀ ಮಹಾವಿಷ್ಣುವನ್ನಾಗಲಿ, ರಾಮನನ್ನಾಗಲಿ, ನರಸಿಂಹಸ್ವಾಮಿಯನ್ನಾಗಲಿ, ಹೀಗೆ ವಿಷ್ಣುವಿನ ಏನು ವೆಂಕಟೇಶ್ವರ, ಈ ದೇವತೆಗಳನ್ನು ನೀವು ಹೋಗಿ ದರ್ಶನ ಮಾಡ್ಕೊಂಬರೋದು, ಆ ದೇವಾಲಯಗಳಿಗೆ ಹೋಗಿ ಪ್ರದಕ್ಷಿಣೆ ಮಾಡುವಂಥದ್ದು, ಧ್ವಜಸ್ತಂಭಗಳಿಗೆ ನಮಸ್ಕಾರ ಮಾಡುವಂಥದ್ದೇ ವಿಶೇಷವಾದಂಥದ್ದು. ಈ ರೀತಿಯಾಗಿ ನೀವು ಮಾಡಿದ್ದೇ ಆಯಿತು ಅಂದರೆ ಖಂಡಿತವಾಗ್ಲೂ ನಿಮ್ಮ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆ ನಿಲ್ಲುತ್ತೆ. ಮುಂಬರುವಂಥ ವರ್ಷದಲ್ಲಿ ಎಲ್ಲವೂ ಕೂಡ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಲೇ ನಮಗೆ ಹೇಳಲಾಗಿದೆ. ಹಾಗಾಗಿ ಈ ದಿನ ವಿಶೇಷವಾದಂಥದ್ದು. ಈ ದಿನ ನೀವು ಸಾಧ್ಯವಾದಷ್ಟು ಬೆಳಗ್ಗೆ ಬೇಗನೆ ನೀವು ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕೆ ಮುನ್ನ ನೀವು ಎದ್ದೇಳಬೇಕು. ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಪೂಜಾ ಕೈಂಕರ್ಯಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ನೀವು ಮಾಡಿಕೊಂಡ್ರೆ ತುಂಬಾ ಶುಭಪ್ರದಾಯಕವಾದಂಥದ್ದು. ನಿಮಗೆ ಸಾಧ್ಯ ಆಗಲಿಲ್ಲ, ಆ ಟೈಮಲ್ಲಿ ನೀವು ಮಾಡೋಕ್ಕಾಗಲಿಲ್ಲ ಅಂದರೂ ಏನು ಯೋಚನೆ ಮಾಡುವಂಥದ್ದಿಲ್ಲ. 10:30 ಒಳಗಡೆ ನೀವು ಮಾಡ್ಕೊಳ್ಳಿ. ಇಡೀ ದಿನ, ಈ ದಿನ ಶನಿವಾರ ಬಂದಿದೆ, ಇಡೀ ದಿನವೂ ಶುಭವೇ. ಆದರೆ ಬೇಗ ಬೇಗ ನಾವು ಮಾಡಿಕೊಂಡ್ರೆ ಒಳ್ಳೇದು. ಅದರಲ್ಲೂ ಉಪವಾಸ ಇರುವಂಥದ್ದೇ ವಿಶೇಷ. ಉಪವಾಸ ಇದ್ದು ಯಾರೆಲ್ಲ ವಿಷ್ಣುವಿನ ಆರಾಧನೆ ಮಾಡ್ತಾರೋ, ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ತಾರೋ ಅಂಥವ್ರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ದಿಗ್ವಿಜಯವನ್ನು ಸಾಧಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ವಿಷ್ಣುವಿನ ಕೃಪೆ ನಿಮಗೆ ಸದಾ ಕಾಲ ಇರುತ್ತೆ. ವಿಷ್ಣುವಿನ ಆಶೀರ್ವಾದದಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ತಲೆದೂಗಲ್ಲ. ಹಾಗಾಗಿ ಈ ದಿನ ನೀವು ಸಾಧ್ಯವಾದಷ್ಟು ಬೇಗನೆ ಎದ್ದು ಸ್ನಾನವನ್ನು ಮಾಡಿ, ದೀಪಾರಾಧನೆಯನ್ನು ಮಾಡಿ, ವಿಷ್ಣುವಿನ ಆಲಯಕ್ಕೆ ಹೋಗಿ ವಿಷ್ಣುವಿನ ದರ್ಶನ ಮಾಡ್ಕೊಂಡು ಬಂದು, ಅದರಲ್ಲಿ ಮುಖ್ಯವಾಗಿ ಉಪವಾಸ ಇರಿ. ಉಪವಾಸ ಅಂತೇಳಿ ನೀವು ಪರಿಪೂರ್ಣವಾಗಿ ಉಪವಾಸ ಇರಿ ಅಂತಲ್ಲ, ಹಣ್ಣು ಮತ್ತು ಹಾಲನ್ನು ಸ್ವೀಕಾರ ಮಾಡ್ಬೋದು. ಅನ್ನವನ್ನು ನೀವು ತಿನ್ನುವಂಥ ಇಲ್ಲ. ಅಂದರೆ ದೇವಾಲಯಗಳಲ್ಲಿ ಪ್ರಸಾದವನ್ನು ಕೊಟ್ಟರೆ ಅದನ್ನು ಸ್ವೀಕಾರ ಮಾಡಿ. ನಾವು ಅನ್ನ ಕೊಟ್ಟಿದ್ದಾರೆ ಅಂತೇಳಿ ನೀವು ಬೇಡ ಅನ್ನೋದಕ್ಕೆ ಹೋಗಬೇಡಿ. ದೇವಾಲಯದಲ್ಲಿ ಕೊಡುವಂಥ ಪ್ರಸಾದವನ್ನು ಸ್ವೀಕಾರ ಮಾಡಿ. ಆದರೆ ನೀವು ಹಣ್ಣು, ಹಾಲು ಮನೆಯಲ್ಲಿ ನೀವು ಬೇಯಿಸಿದಂಥ ಪದಾರ್ಥ ಅಂದರೆ ಅನ್ನವನ್ನು ಸ್ವೀಕಾರ ಮಾಡಬೇಡಿ, ತಿನ್ನಬೇಡಿ. ವಿಷ್ಣುವಿನ ಆರಾಧನೆಯನ್ನು ಮಾಡಿ. ಇವತ್ತೊಂದಿನ ಅನಾರೋಗ್ಯ ಸಮಸ್ಯೆ ಇರುವಂಥದ್ದು, ವಯಸ್ಸಾದಂಥವರು ಉಪವಾಸ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಮಕ್ಕಳು ಕೂಡ ದೇಹ ಆಹಾರ ಪದಾರ್ಥವನ್ನು ತಿಂದು ಪೂಜೆ ಮಾಡಿದರೂ ಕೂಡ ಏನೂ ತೊಂದರೆ ಇಲ್ಲ. ಆದರೆ ಪರಿಪೂರ್ಣವಾದಂತಹ ಒಂದು ವಿಷ್ಣುವಿನ ಕೃಪೆ ನಮಗೆ ಸಿಗಬೇಕು ಅಂತಂದರೆ ಉಪವಾಸ ಇರುವುದು ವಿಶೇಷ. ಈ ದಿನ ಉಪವಾಸ ಇದ್ದರೆ, ವೈಕುಂಠ ಏಕಾದಶಿ ದಿನ ಯಾರೆಲ್ಲ ಉಪವಾಸ ಇರ್ತಾರೋ ಅವರು 364 ದಿನ ಅಂದರೆ ಇಡೀ ವರ್ಷ ಪೂರ್ತಿ ಉಪವಾಸ ಇದ್ದಷ್ಟು, ಅಂದರೆ ಉಪವಾಸ ಇದ್ದು ವಿಷ್ಣುವಿನ ಆರಾಧನೆ ಮಾಡಿದಷ್ಟು ಪುಣ್ಯ ಫಲವನ್ನು ಪ್ರಾಪ್ತಿ ಮಾಡ್ಕೋತಾರೆ ಅಂತ ನಮಗೆ ಪುರಾಣದಲ್ಲಿ ತಿಳಿಸ್ಕೊಡಲಾಗಿದೆ. ಹಾಗಾಗಿ ಈ ದಿನ ವಿಶೇಷವಾಗಿ ಉಪವಾಸ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಸ್ನಾನ ಮಾಡುವಂಥ ನೀರು, ಅದರಲ್ಲೂ ಕೂಡ ಈ ವಸ್ತುವನ್ನು ಸೇರಿಸ್ಬೇಕು. ನಿಮ್ಮ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಸೂರ್ಯೋದಯಕ್ಕೆ ಮುನ್ನ ಮನೆಯನ್ನು ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಮನೆಯ ಮುಂಭಾಗದಲ್ಲಿ ಒಂದು ಸ್ವಚ್ಛಗೊಳಿಸ್ಕೊಂಡು ರಂಗೋಲಿಯನ್ನೆಲ್ಲ ಇಟ್ಟು ಅನಂತರವಾಗಿ ನಿಮ್ಮ ಪೂಜಾ ಸ್ನಾನಾದಿಗಳನ್ನು ಮಾಡ್ಕೋಬೇಕು. ಸ್ನಾನ ಮಾಡುವಂಥ ನೀರಿನಲ್ಲಿ ಚಿಟಿಕೆ ಅರಿಶಿಣ, ಸ್ವಲ್ಪ ಉಪ್ಪು, ಈ ಚಿಟಿಕೆ ಅರಿಶಿಣ ಉಪ್ಪನ್ನು ಹಾಕಿದರೆ ನಿಮ್ಮ ದಾರಿದ್ರ್ಯ ಪರಿಪೂರ್ಣ ನಿವಾರಣೆ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವು ನೋಡಿ, ನೀವು ಹಾಕಿ ಸ್ವಲ್ಪ ಹಾಕಿ ನೀವು ಸ್ನಾನ ಮಾಡಿ ನೋಡಿ, ನಿಮ್ಮ ದೇಹದಲ್ಲಿ ಉತ್ಸಾಹ ಚೈತನ್ಯ ಉಂಟಾಗುತ್ತೆ. ಹಾಗಾಗಿ ಈ ದಿನ ನೀವು ಈ ಒಂದು ಸ್ನಾನದ ನೀರಿಗೆ ಇವೆರಡು ವಸ್ತುಗಳನ್ನು ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ತುಳಸಿ ದಳವನ್ನು ಕೂಡ ಹಾಕಿ ಸ್ನಾನ ಮಾಡ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಅದಾದ ನಂತರ ನಿಮ್ಮ ಪೂಜಾ ಕೋಣೆಯನ್ನು ಶುಭ್ರಗೊಳಿಸ್ಕೊಂಡು ನಿಮ್ಮ ಮನೆಯಲ್ಲಿ ದೇವರ ಮಂದಿರದಲ್ಲಿ ವೆಂಕಟೇಶ್ವರನ ಫೋಟೋ ಆಗಿರಲಿ, ವಿಷ್ಣುವಿನ ಫೋಟೋ, ರಾಮನ ಫೋಟೋ ಆಗಿರಲಿ, ನರಸಿಂಹಸ್ವಾಮಿಯ ಫೋಟೋ ಆಗಿರಲಿ, ಯಾವ ಫೋಟೋ ಇದೆ ಆ ಫೋಟೋ ಅಂದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ವಿಷ್ಣುವಿನ ಒಂದು ಅವತಾರಗಳ ಯಾವ ಫೋಟೋ ಇದೆ ಆ ಫೋಟೋವನ್ನು ಉತ್ತರಕ್ಕೆ ಎದುರಾಗಿ ನೀವು ಪೂಜೆಯನ್ನು ನೀವು ಇಟ್ಕೊಳ್ಳಿ. ಅಂದರೆ ಫೋಟೋವನ್ನು ಅರೇಂಜ್ ಮಾಡ್ಕೊಳ್ಳಿ, ಉತ್ತರಕ್ಕೆ ಅರೇಂಜ್ ಮಾಡ್ಕೊಳ್ಳಿ. ಹಾಗೆ ವಿಷ್ಣುವಿಗೆ ಜಾಜಿ ಹೂವು ಅಂದರೆ ಬಹಳ ಇಷ್ಟ. ಅಂದರೆ ನಮ್ಮ ಮನೆಯ ಸುತ್ತ ಆವರಣದಲ್ಲಿ ಬೆಳೆದಿರುವಂಥ ಪುಷ್ಪಗಳಿಂದ ಪೂಜೆ ಮಾಡಿದರೆ ವಿಷ್ಣುವಿಗೆ ಬಹಳ ಒಂದು ಇಷ್ಟ ಆಗುತ್ತೆ. ನಿಮ್ಮಲ್ಲಿ ಜಾಜಿ ಹೂವು ಸಿಕ್ಕಿದ್ರೆ ಜಾಜಿ ಹೂವಿಂದ ಪೂಜೆಯನ್ನು ಮಾಡಿ, ಮಲ್ಲಿಗೆಯಿಂದ ಪೂಜೆ ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ನೀವು ಯಾವುದಾದ್ರೂ ಕೆಂಪು ಬಣ್ಣದ ಹೂವುಗಳಿಂದ ನೀವು ಪೂಜಿಸಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಈ ದಿನ ವಿಶೇಷವಾಗಿ ಗಂಡಾಗಲಿ ಹೆಣ್ಣಾಗಲಿ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿದ್ರೆ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಳದಿ ವರ್ಣದ ಬಟ್ಟೆಯನ್ನು ನೀವು ಧರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಜಾಜಿ ಹೂಗಳಿಂದ ಪೂಜೆ ಮಾಡಿ ಹಾಗೆ ಅದರ ಜೊತೆಗೆ ತುಳಸಿ ದಳ, ತುಳಸಿ ಒಂದು ದಳವನ್ನಾಗಲಿ ಅಥವಾ ತುಳಸಿ ಹಾರವನ್ನಾಗಲಿ ನಿಮ್ಗೆ ಯಾವ್ದು ಸಾಧ್ಯ ಆಗುತ್ತೋ ಅದನ್ನು ನೀವು ವಿಷ್ಣುವಿನ ಫೋಟೋಗೆ ನೀವು ಹಾಕಬೇಕಾಗುತ್ತೆ. ವಿಷ್ಣುವಿನ ಫೋಟೋಕ್ಕೆ ತುಳಸಿ ಹಾರವಾಗಲಿ ತುಳಸಿ ದಳವನ್ನಾಗಲಿ ನೀವು ಸಮರ್ಪಣೆ ಮಾಡಿ. ಹಾಗೆ ಅದಾದ ನಂತರ ದೀಪಾರಾಧನೆ ಮಾಡಬೇಕು. ಇವತ್ತು 3 ಬತ್ತಿಯಿಂದ ದೀಪವನ್ನು ಬೆಳಗಿಸಿದ್ರೆ ತುಂಬಾ ಒಳ್ಳೆಯದು. ನೀವು ದೀಪವನ್ನು ಇಡಬೇಕಾದ್ರೆ ಕೆಳಗಡೆ ಒಂದು ಪ್ಲೇಟನ್ನು ಇಡಿ, ಪ್ಲೇಟನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಡಿ, ಅಥವಾ ನೀವು ಅರಳಿ ಎಲೆ ಇದ್ದರೆ ಅರಳಿ ಎಲೆಯನ್ನು ಇಟ್ಟುಬಿಟ್ಟು ಅನಂತರವಾಗಿ ದೀಪ ಬೆಳಗ್ಗೆ, ಅಥವಾ ವೀಳ್ಯದೆಲೆ ಇಟ್ಟರು ಕೂಡ ತೊಂದರೆ ಇಲ್ಲ. ಅರಳಿ ಎಲೆ ಮೇಲೆ ದೀಪ ಬೆಳಗಿಸಿದ್ರೆ ತುಂಬಾ ಒಳ್ಳೆಯದು ಈ ದಿನ. ಸ್ವಲ್ಪ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ಅದರ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಅಲಂಕರಿಸಿ ಅರಿಶಿನ ಕುಂಕುಮ ಹಚ್ಚಿ ಹೂಗಳಿಂದ ಅಲಂಕರಿಸಿ ಅನಂತರವಾಗಿ ನೀವು ಆ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ 3 ಬತ್ತಿಗಳನ್ನು ಹಾಕಿ ನೀವು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಹೀಗೆ ನಿಮಗೆ ಏನಾದರೂ ದಾರಿದ್ರ್ಯ ನಿವಾರಣೆ ಆಗಬೇಕು, ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಸಾಲ ಬಾಧೆಗಳಿಂದ ಹೊರಬರಬೇಕು, ಹಣಕಾಸಿನ ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೀಪದಲ್ಲಿ ಒಂದು ಅಥವಾ ಎರಡು ಏಲಕ್ಕಿ, ಒಂದು ಅಥವಾ ಎರಡು ಏಲಕ್ಕಿಯನ್ನು ನೀವು ಹಸಿರು ಬಣ್ಣದ ಏಲಕ್ಕಿಯನ್ನು ಹಾಕಿ ನೀವು ಬೆಳಗಿಸಿ. ಒಣಗಿರುವಂಥದ್ದು ಅಂದರೆ ಹಸಿರು ಬಣ್ಣದ ಏಲಕ್ಕಿ ಹಾಕಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಅದಾದ ನಂತರ ಈ ವಿಷ್ಣುವಿಗೆ ನೀವು ಒಂದು ಆಹಾರ ಪದಾರ್ಥ, ಸಿಹಿ ಪದಾರ್ಥವನ್ನು ನೀವು ನೈವೇದ್ಯವನ್ನಾಗಿ ಮಾಡಬೇಕಾಗುತ್ತೆ. ಒಂದು ಪೊಂಗಲ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಸಿಹಿ ಪದಾರ್ಥ, ಒಂದು ಉಂಡೆ, ಸಿಹಿ ಉಂಡೆನೋ ಏನಾದರೂ ಒಂದು ಪದಾರ್ಥವನ್ನು ನೀವು ವಿಷ್ಣುವಿಗೆ ನೀವು ಪ್ರಸಾದವಾಗಿ ಇಡಿ. ಹಾಗೆ ಆ ಪ್ರಸಾದದಲ್ಲಿ ನೀವು ಪಚ್ಚೆ ಕರ್ಪೂರವನ್ನು ಸೇರಿಸಿ ಪ್ರಸಾದವನ್ನು ನೀವು ಇಡಬೇಕಾಗುತ್ತೆ. ಈ ರೀತಿ ಇಡೋದ್ರಿಂದ ವಿಷ್ಣುವಿಗೆ ಬಹಳ ಪ್ರೀತಿ ಪಾತ್ರವಾದಂಥ ಪಚ್ಚೆ ಕರ್ಪೂರದಿಂದ ಖಂಡಿತವಾಗ್ಲೂ ವಿಷ್ಣು ಸಂತೃಪ್ತರಾಗಿ ನೀವು ಬೇಡಿದವರಗಳನ್ನ ನೀಡ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪಚ್ಚೆ ಕರ್ಪೂರವನ್ನು ಹಾಕೋದನ್ನು ಮರಿಬೇಡಿ. ಅನಂತರವಾಗಿ ಪೂಜೆಯನ್ನು ಆದ ನಂತರ ಅನಂತರ ನೀವು ಪ್ರಸಾದವನ್ನೆಲ್ಲ ಸ್ವೀಕಾರ ಮಾಡಿಕೊಳ್ಬೋದು. ಈ ಪ್ರಕಾರದಲ್ಲಿ ನೀವು ಪೂಜೆ ಮಾಡಿ ವಿಷ್ಣುವಿನ ದೇವಾಲಯಕ್ಕೆ ಹೋಗ್ಬಿಟ್ಟು ವಿಷ್ಣುವನ್ನ ದರ್ಶನ ಮಾಡಿ. ಹಾಗೆ ಪಚ್ಚೆ ಕರ್ಪೂರದ ಆರತಿ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ವಿಷ್ಣುವಿಗೆ ಪಚ್ಚೆ ಕರ್ಪೂರದ ಆರತಿ ಅಂದರೆ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರಿಗೂ ಕೂಡ ಇಷ್ಟ. ಇಬ್ಬರ ಆಶೀರ್ವಾದ ಕೂಡ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಅವರ ಆಶೀರ್ವಾದದಿಂದ ನೀವು ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಜಯವನ್ನು ಸಾಧಿಸ್ತೀರ. ಈ ಪ್ರಕಾರದಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ನೀವು ಮಾಡ್ಕೊಬೇಕಾಗುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ಸಾಧ್ಯವಾದಷ್ಟು ಇಡೀ ದಿನ ದೀಪ ಉರಿಯುವಂತೆ ನೋಡ್ಕೊಳ್ಳಿ. ತುಪ್ಪವನ್ನು ಹಾಕಿ ಇಡೀ ದಿನ ದೀಪವನ್ನು ನೀವು ಉರಿಸಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದಾದ ನಂತರ ನೀವು ದೇವಾಲಯಕ್ಕೆ ಹೋಗಿ ಯಾವುದಾದ್ರೂ ವಿಷ್ಣುವಿನ ಆಲಯದಲ್ಲಿ ವಿಷ್ಣುವನ್ನು ದರ್ಶನ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಉತ್ತರದ ದ್ವಾರದ ಮುಖಾಂತರವಾಗಿ ದರ್ಶನ ಮಾಡೋದ್ರಿಂದ ಖಂಡಿತವಾಗ್ಲೂ ಪುಣ್ಯ ಪ್ರಾಪ್ತಿಯಾಗುತ್ತೆ. ಎಲ್ಲ ಕಾರ್ಯಗಳಲ್ಲೂ ಕೂಡ ಶುಭವನ್ನು ಕಾಣ್ತೀರಾ. ನೆಮ್ಮದಿಯಾದ ಸುಖಕರವಾದ ಜೀವನ ನಿಮ್ಮದಾಗುತ್ತೆ 100ಕ್ಕೆ 100ರಷ್ಟು. ಖಂಡಿತವಾಗ್ಲೂ ಈ ದಿನ ಅದ್ಭುತವಾದಂತಹ ದಿನ. ಈ ದಿನ ಮಾತ್ರ ತಪ್ಪದೆ ನೀವು ಉಪವಾಸವನ್ನು ಮಾಡಿಕೊಂಡು ಈ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿ ಹಳದಿ ವಸ್ತ್ರವನ್ನು ಧರಿಸ್ಕೊಳ್ಳಿ, ತುಂಬ ಅದೃಷ್ಟ ಬರುತ್ತೆ. ಹಾಗೆ ಅದರ ಜೊತೆಗೆ ತುಪ್ಪದಿಂದ ದೀಪಾರಾಧನೆ ಮಾಡ್ಕೊಳ್ಳಿ. ಮಣ್ಣಿನ ದೀಪ ಆಗಿರಲಿ, ಹಿತ್ತಾಳೆ ದೀಪ ಆಗಿರಲಿ, ಯಾವುದಾದ್ರೂ ದೀಪವನ್ನು ನೀವು ತುಪ್ಪದಿಂದ ಬೆಳಗಿಸಿ 3 ಬತ್ತಿಗಳನ್ನು ಹಾಕಿ ಸಿಹಿ ನೈವೇದ್ಯವನ್ನು ಮಾಡಿ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿ ತುಳಸಿ ದಳವನ್ನು ವಿಷ್ಣುವಿಗೆ ಸಮರ್ಪಣೆ ಮಾಡೋದನ್ನು ಮರಿಬೇಡಿ. ಸಾಧ್ಯ ಆದರೆ ಅರಳಿ ಎಲೆಯ ಮೇಲೆ ದೀಪವನ್ನು ಉರಿಸಿ ಅದೃಷ್ಟ ನಿಮ್ಮದಾಗುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದ.